Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ ಹಾಗೇನೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ನೆನ್ನೆನೂ ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕೆ ಅಂದ್ರೆ ಆ ಬೇಗ ಬೇಗ ಫೋನಲ್ಲಿರೋ ವಿಡಿಯೋಸ್ ಎಲ್ಲ ಖಾಲಿ ಆಗ್ಬೇಕು. ಹಾಗಾಗಿ ಟೈಮ್ ಮಾಡ್ಕೊಂಡು ಇವಾಗ ವಿಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ. ಎಡಿಟಿಂಗಿಗೆ ಅಂತಾನೆ ಆ ನೈಟಲ್ಲಿ ಟೈಮ್ ಕೊಡ್ತಾ ಇದ್ದೀನಿ. ಅಂದ್ರೆ ಶಾಪಲ್ಲಿ ನಮ್ಮ ವರ್ಕರ್ಸ್ ಎಲ್ಲ ಹೋದ್ಮೇಲೆ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೀನಿ. ಆಕ್ಚುಲಿ ಅಂಕಲ್ ವರ್ಕ್ ಮಾಡಕ್ ಬಂದಿದ್ದಾರೆ, ಕಂಟಿನ್ಯೂಸ್ ಆಗಿ ಒನ್ ವೀಕ್ ಬನ್ನಿ ಅಂತ ಹೇಳಿದೀನಿ. ಅವರು ನನಗೆ ಸಾಂಗ್ ಹಾಕಮ್ಮ, ಸಾಂಗ್ ಹಾಕು ಅಂತಿದ್ದಾರೆ. ಬಟ್ ನೋಡಿ ಅಂಕಲ್, ನಮ್ದು ಯೂಟ್ಯೂಬ್ ಚಾನಲ್ಲು, ನಾನ್ ನಾನೇ ಬರ್ತಾ ಇದ್ದೀನಿ ಅಂತ ಹೇಳಿ ಅವ್ರಿಗೆ ಸುಮ್ಮನೆ ರೇಗ್ಸಕ್ ಹಾಕಿದ್ದೀನಿ ಅಷ್ಟೇನೆ ಟಿವಿನ. ಅವರು ಆಕ್ಚುಲಿ ಅದನ್ನ ವಿಡಿಯೋ ನೋಡ್ಕೊಂಡು ನೋಡ್ಕೊಂಡು ಆ ತಿರ್ಗಾ ಕೌಂಟ್ರ್ ಕೊಡ್ತಾ ಇದ್ದಾರೆ. ಆ ನಾನೇನ್ ಹೇಳ್ತೀನೋ ಅದಕ್ಕೆಲ್ಲ ಉಲ್ಟಾ ಉಲ್ಟಾ ಮಾತಾಡ್ತಾ ಇದ್ದಾರೆ. ಹಂಗೇನೆ ಇದೊಂದಕ್ಕೆ ಬಾಲ್ ಚೈನ್ ಹಾಕೊಡಿ ಅಂಕಲ್ ಅಂತ ಮದ್ವೆ ಬ್ಲೌಸು, ಅದಕ್ಕೆ ನೀನ್ ಮಾಡಿರೋ ವರ್ಕಿಗೆ ನಾನ್ ಬಾಲ್ ಚೈನ್ ಹಾಕ್ಬೇಕಾ ಅಂತ ಕೇಳ್ತಾ ಇದ್ರು. ಆ ಹಿಂಗೆ ತಮಾಷೆ ಮಾಡ್ಕೊಂಡು ವರ್ಕ್ ಮಾಡ್ತಾ ಇರ್ತೀವಿ. ಆ ಒಂದ್ ಕಡೆ ಉಕ್ಸಾಕ್ತಾ ಇದಾರೆ, ಇನ್ನೊಂದ್ ಕಡೆ ಇಬ್ರು ಕೂಡ ಇಬ್ರು ವರ್ಕರ್ಸ್ ಸ್ಟಿಚ್ ಮಾಡ್ತಾ ಇದಾರೆ. ಆ ಇನ್ನೊಬ್ರು ನಮ್ಮ ಆಶಾ ಅವರು ಆ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡ್ತಾ ಇದಾರೆ. ಅವರಿಗೆ ಸ್ವಲ್ಪ ಯಾವ ತರ ಮಾಡ್ಬೇಕು ಅಂತ ಹೇಳ್ತಾ ಇದ್ದೆ. ಆಕ್ಚುಲಿ ಇವಾಗ ಮಾಡ್ತಿರೋದು ಬಂದು ಲೆಹೆಂಗಾ ಬ್ಲೌಸು. ಆ ಅದನ್ನ ಸೆಟ್ ಮಾಡ್ಕೋತಾ ಇದ್ರು, ಯಾವ ತರ ಅಂತ ಹೇಳಿ ಕೇಳ್ಕೊಂಡು ಮಾಡ್ತಾ ಇದ್ರು. ಇನ್ನೊಂದ್ ಕಡೆ ಮಂಜುಳಾ ಅವರು ಸ್ಕರ್ಟ್ ಸ್ಟಿಚ್ ಮಾಡ್ತಾ ಇದ್ದಾರೆ, ಅಂದ್ರೆ ಲೆಹೆಂಗಾದು ಸ್ಕರ್ಟ್ ಸ್ಟಿಚ್ ಮಾಡ್ತಾ ಇದ್ದಾರೆ. ಯಾಕಂದ್ರೆ ನಿಮ್ಗೆ ಗೊತ್ತಲ್ವಾ, ನಾಳೆ ಕೊಡ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ಅವರು ಸ್ಟಿಚಿಂಗ್ ಮಾಡ್ತಾ ಇದ್ದಾರೆ. ಫಾಸ್ಟ್ ಫಾಸ್ಟ್ ಆಗಿ ಮಾಡ್ತಾ ಇದ್ದಾರೆ ಇವಾಗ ಕೆಲಸ ಎಲ್ಲ. ಆಕ್ಚುಲಿ ಅವರು ಮದ್ವೆ ಹುಡುಗಿ ಕಾಲ್ ಮಾಡಿದ್ರು ಇವತ್ ಮಧ್ಯಾಹ್ನನೇ, ಆ ಎಲ್ಲ ರೆಡಿ ಆಗಿದ್ಯಾ ಅಂತ ಹೇಳಿ. ಆ ನನ್ ಮಗಳು ನಾನು ಇಬ್ರುನು ಆಕ್ಚುಲಿ ಆ ಮ್ಯಾಚಿಂಗ್ ಮಾಡ್ಕೊಂಡಿದ್ವಿ. ಬಟ್ ರೇಷ್ಮೆ ಸ್ಯಾರಿದು ಸ್ಕರ್ಟ್ ಅವಳದು ಆಕ್ಚುಲಿ ಪಿಸ್ತಾ ಗ್ರೀನ್ ಇದ್ದಿದ್ದು ಆ ಫುಲ್ ಕಲರೇ ಚೇಂಜ್ ಆಗಿದೆ. ಅದು ವಾಶ್ ಮಾಡಿದ್ಮೇಲೆ ಫುಲ್ ಕಲರ್ ಚೇಂಜ್ ಆಗಿದೆ. ಅದು ಡ್ರೈ ವಾಶ್ ಮಾಡ್ಲಿಲ್ಲ, ಆ ಫುಲ್ ಹಂಗೆ ವಾಶ್ ಮಾಡಿದಕ್ಕೆ ಫುಲ್ ಕಲರ್ ಚೇಂಜ್ ಆಗಿದೆ ಸ್ಕರ್ಟ್. ನಾನ್ ಹಾಕೊಂಡಿದ್ನಲ್ಲ, ಅದಕ್ಕೆ ಅವಳು ನನ್ಗೂ ಅದೇ ತರ ಬೇಕು ಅಂತ ಹೇಳಿ ಹ್ಮ್ ಹಾಕೊಂಡಿದ್ಲು. ಆ ಇದು ಆಕ್ಚುಲಿ ವಿಡಿಯೋ ಈಗ ಬರ್ತಾ ಇರೋ ವಿಡಿಯೋ, ಇದನ್ನು ಕೂಡ ತುಂಬಾ ದಿನ ಆಯ್ತು. ನವರಾತ್ರಿ ಟೈಮಲ್ಲಿ ಆ ವಿಡಿಯೋ ಮಾಡ್ಕೊಂಡಿರೋದು, ಎಡಿಟ್ ಮಾಡಕ್ಕೆ ಟೈಮ್ ಇರ್ಲಿಲ್ಲ, ಇವಾಗ ಎಡಿಟ್ ಮಾಡ್ತಾ ಇದೀನಿ. ಆ ಅದ್ರ ಜೊತೆಗೆ ಇವಾಗಿನ ವಿಡಿಯೋನು ಕೂಡ ಸೇರ್ಸಿದೀನಿ. ಅಂದ್ರೆ ಮದ್ವೆ ಹುಡುಗಿ ಕಾಲ್ ಮಾಡಿದ್ರು ಅಂತ ಹೇಳಿದ್ನಲ್ವಾ, ಹೌದು ಆಯ್ತಾ ಅಂತ ಹೇಳಿ ಮಾಡಿದ್ರು. ಆಕ್ಚುಲಿ ನಾಳೆ ಬರ್ತಾರೆ ಅವರು, ಎಷ್ಟೊತ್ತಿಗೆ ಬರ್ತೀರಾ ಅಂತ ಕೇಳ್ದೆ, ಬಟ್ ಆ ಬರ್ತೀನಿ ಹೇಳ್ತೀನಿ, ಎಷ್ಟೊತ್ತಾಗ ಎಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳ್ತೀನಿ ಅಂದಿದ್ದಾರೆ. ಅಷ್ಟರಲ್ಲಿ ಎಲ್ಲದು ಮುಗ್ಸಿರ್ಬೇಕು. ಅಂದ್ರೆ ಆಲ್ಮೋಸ್ಟ್ ಎಲ್ಲ ಸ್ಟಿಚಿಂಗ್ ಆಯ್ತು, ಹುಡುಗಿದೆಲ್ಲ ಸ್ಟಿಚಿಂಗ್ ಆಯ್ತು. ಬಟ್ ಅವ್ರ ಅವ್ರ ಫ್ರೆಂಡ್ದು ಸುಮಾ ಅಂತ ಹೇಳಿ ಆ ಅವರು ಫಸ್ಟ್ ನನ್ನ ಹತ್ರ ಸ್ಟಿಚ್ ಮಾಡಿಸ್ಕೊಂಡಿದ್ರು. ಅವರು ಅವ್ರ ಫ್ರೆಂಡ್ನ ಕರ್ಕೊಂಡ್ ಬಂದ್ರು. ಸುಮಾ ಅವ್ರದ್ದು ಬ್ಯಾಲೆನ್ಸ್ ಇದೆ ಇನ್ನ. ಆ, ಸುಮಾ ಅವ್ರದ್ದು ಮತ್ತೆ ಅವರ ಅಕ್ಕದು, ಅಂದ್ರೆ ಸುಮಾ ಅವ್ರಿಗೆ ಏನ್ ಸ್ಟಿಚ್ ಮಾಡ್ಕೊಟ್ಟಿದೆ ಆ, ಅದೇ ತರಾನೇ ಅವ್ರ ತಂಗಿ ಅನ್ಸುತ್ತೆ ಮೇ ಬಿ, ತಂಗಿಗೇನು ಕೂಡ ಅದೇ ತರ ಸ್ಟಿಚ್ ಮಾಡ್ಕೊಡಕ್ ಹೇಳಿದ್ರು. ಅದೊಂದು ಬ್ಯಾಲೆನ್ಸ್ ಇದೆ. ಅವ್ರದ್ದೊಂದು ಮೂರ್ ಬ್ಲೌಸ್ ಬ್ಯಾಲೆನ್ಸ್ ಇದೆ, ಅದೊಂದು ಮಾಡ್ಬೇಕು. ಆಕ್ಚುಲಿ ಅವರೇ ಹೇಳಿದ್ರು ಹುಡ್ಗಿದೆಲ್ಲ ಕಂಪ್ಲೀಟ್ ಮಾಡ್ಕೊಡಿ, ನಂದೊಂದ್ ಎರಡ್ ದಿನ ಲೇಟ್ ಆದ್ರೂ ಪರವಾಗಿಲ್ಲ, ಅವ್ರದ್ದು ಏನೇನೋ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ, ಮತ್ತೆ ಅವರು ಹೊರಗಡೆ ಬರಕ್ ಆಗಲ್ಲ, ಹಂಗಾಗಿ ಅವ್ರದ್ದು ಕಂಪ್ಲೀಟ್ ಮಾಡ್ಕೊಡಿ ಅಂತ ಆ, ಕೇಳಿದ್ರು. ಹಾಗಾಗಿ ಸರಿ ಅಂತ ಹೇಳಿ ಹುಡ್ಗಿದ ಆಲ್ಮೋಸ್ಟ್ ಎಲ್ಲದನ್ನು ಸ್ಟಿಚಿಂಗ್ ಆಗಿದೆ. ಇನ್ನ ಬ್ಯಾಲೆನ್ಸ್ ಇರೋದು ಉಕ್ಸು ಆಲ್ಮೋಸ್ಟ್ ಒಂದು ಅರ್ಧ ಬ್ಲೌಸಸ್ಸು ಉಕ್ಸ್ ಎಲ್ಲ ಆಗಿದೆ. ಓವರ್ಲಾಕ್ ಆಗ್ಬೇಕು ಇನ್ ಸ್ವಲ್ಪ. ಆಮೇಲೆ ಆ ಇನ್ನೊಂದು ಆರ್ ಬ್ಲೌಸು ಉಕ್ಸ್ ಹಾಕ್ಬೇಕು. ಆ, ಅದನ್ನ ಉಕ್ಸ್ ಹಾಕಕ್ ಕೊಟ್ಟಿದ್ದೀನಿ. ಬೆಳಗ್ಗೆ ಅಷ್ಟ್ರಲ್ಲಿ ಎಲ್ಲದೂ ರೆಡಿ ಆಗುತ್ತೆ, ಆ ಕೊಡ್ಬೇಕು. ಮತ್ತೆ ಮಂಜುಳಾ ಅವ್ರು ಆಕ್ಚುಲಿ ಇವಾಗ ಒಂದು ಲೆಹೆಂಗಾದು ಬ್ಲೌಸ್ ಇದು ಸ್ಟಿಚ್ ಮಾಡ್ಕೊಟ್ವಿ, ಏನೋ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ಅವರಿಗೆ ಆ, ಹೇಳಿದ್ರು. ಬ್ಯಾಕಲ್ಲಿ ಬಂದು ಕಟ್ ವರ್ಕ್ ಡಿಸೈನ್ ಮಾಡಿರೋದು. ಆ, ಆಮೇಲೆ ತೋರಿಸ್ತೀನಿ ಅದು ಯಾವ ತರ ಬಂದಿದೆ ಅಂತ ಹೇಳಿ. ಹ್ಮ್. ಮೀನಮ್ಮ ಬಂದಿದ್ರು. ಅವರು ಸ್ವಲ್ಪ ಬ್ಯುಸಿ ಇದ್ದಾರೆ ಇವಾಗ, ಮನೆ ಕಟ್ತಾ ಇದಾರಲ್ವಾ, ಹಂಗಾಗಿ ಜಾಸ್ತಿ ಟೈಮು ಬರಲ್ಲ. ಅವರು ಬಂದಿದ್ರು. ಆ, ಆಮೇಲೆ ಆ, ಏನೇನೋ ನೋಡ್ತಿದ್ರು. ಮತ್ತೆ ಮಂಜುಳಾ ಆ, ಲೆಹೆಂಗಾಗೆ ಬೀಡ್ಸ್ ಸ್ಟಿಚ್ ಮಾಡ್ತಿದ್ರಲ್ವಾ, ಅದು ಕಂಪ್ಲೀಟ್ ಆಯ್ತು. ಯಾವ ತರ ಬಂದಿದೆ ಅಂತ ಹೇಳಿ ತೋರಿಸ್ತೀನಿ ನೋಡಿ. ಈ ತರ ಬಂದಿತ್ತು. ಆಕ್ಚುಲಿ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಇವರು ಬ್ಲೌಸಸ್ ತುಂಬಾ ಬ್ಲೌಸಸ್ ಇಲ್ಲೇನೆ ಸ್ಟಿಚ್ ಮಾಡ್ಸಿದ್ರು. ನಾನು ನಿಮ್ಗೆ ತೋರಿಸಿದ್ದೆ ಅನ್ಸುತ್ತೆ. ಅದು ಆಕ್ಚುಲಿ ಇದೇ ಲೆಹೆಂಗಾ, ಅದ್ರದ್ದು ನಾನು ಸ್ಟಿಚಿಂಗ್ ಮಾಡ್ತಿದ್ದೆ. ಆಯ್ತು, ಕಂಪ್ಲೀಟ್ ಆಗಿತ್ತದು. ಅದನ್ನೇ ನೋಡ್ತಾ ಇದ್ರು ಆಕ್ಚುಲಿ ಯಾವ ಯಾವ ತರ ಇದೆ, ಹೆಂಗ್ ಬಂದಿದೆ ಅಂತ ಹೇಳಿ ನೋಡ್ತಾ ಇದ್ರು. ತುಂಬಾ ಚೆನ್ನಾಗ್ ಬಂದಿತ್ತು. ಆ ಮತ್ತೆ ಮೀನಮ್ಮ ಮತ್ತೆ ಅವರ ಚಿಕ್ಕಮ್ಮ ಇಬ್ರು ಬಂದಿದ್ರು. ಅವ್ರದ್ದು ಬ್ಲೌಸ್ ಯಾವಾಗ ಕೊಟ್ಟಿರೋದು ಬ್ಲೌಸು, ಆ ಇನ್ನೂ ಸ್ಟಿಚ್ ಮಾಡ್ಕೊಟ್ಟಿಲ್ಲ ಅವ್ರಿಗೆ. ಅದು ಒಂದ್ ಒಂದ್ ಬ್ಲೌಸ್ ಮಾತ್ರ, ನಾರ್ಮಲ್ ಬ್ಲೌಸ್ ಇನ್ನೂ ಸ್ಟಿಚ್ ಮಾಡ್ಕೊಟ್ಟಿಲ್ಲ. ಅದೊಂದು ಸ್ಟಿಚ್ ಮಾಡ್ಕೊಡ್ಬೇಕು, ಟೈಮೇ ಸಿಕ್ಕಿಲ್ಲ. ಆ ಇದು ಆಕ್ಚುಲಿ ನನ್ನ ಮಗಳಿಗೆ ಹುಷಾರಿಲ್ಲ ಅಂತ ನಾನು ಸ್ಕೂಲಿಗೆ ಕಳಿಸ್ತಾ ಇರ್ಲಿಲ್ವಲ್ಲ, ಆ ಟೈಮಲ್ಲಿ ಮಾಡ್ಕೊಂಡಿರೋದು ವಿಡಿಯೋ. ಇವಾಗ ಹೋಗ್ತಾ ಇದ್ದಾಳೆ. ಇವಾಗ ಆ ಒಂದು ಫೋರ್ ಫೈವ್ ಡೇಸ್ ಇಂದ ಹೋಗ್ತಾ ಇದ್ದಾಳೆ ಸ್ಕೂಲಿಗೆ. ಪರವಾಗಿಲ್ಲ. ಆ, ಮತ್ತೆ ಡ್ಯಾನ್ಸ್ಗೆಲ್ಲ ಸೇರ್ಸೋದ್ ಬೇಡ ಅಂತ ಅನ್ಕೊಂಡಿದ್ವಿ. ಇವಾಗ ಸ್ಕೂಲ್ ಡೇ ಮಾಡ್ತಾ ಇದಾರೆ, ಅದಕ್ಕೆ ಆ ಎಲ್ಲರಿಗೂ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಬಟ್ ಅವಳು ಆ ನಾನು ಸೇರ್ಕೋಬೇಕು, ನನ್ಗೂ ಸೇರ್ಸು ಅಂತ, ಯಾಕಂದ್ರೆ ಹಾ ಫ್ರಾಕ್ ಎಲ್ಲ ಕೊಡ್ತಾರೆ ಅಂತ ಹೇಳಿ ನನ್ಗೂ ಸೇರ್ಸು ಸೇರ್ಸು ಅಂತ ಹಠ ಮಾಡ್ತಿದ್ಲು. ಸರಿ ಓಕೆ, ಪರವಾಗಿಲ್ಲ, ಇವಾಗ ಆಟ ಆಡ್ತಾಳೆ ಚೆನ್ನಾಗಿ ಫ್ರೆಂಡ್ಸ್ ಜೊತೆ ಎಲ್ಲ. ಆ, ಇವಾಗ ಚೆನ್ನಾಗಿದ್ದಾಳಲ್ವಾ, ಅದಕ್ಕೆ ಸರಿ ಆಯ್ತು ಅಂತ ಹೇಳಿ ಅವಳು ಕೂಡ ಡ್ಯಾನ್ಸಿಗೆ ಸೇರ್ಸಿದೀನಿ ಇವಾಗ.
ಆ, ಅದೇ ಹೇಳ್ತಾ ಇದ್ಲು, ಇವತ್ತು ನನಗೆ ಡ್ಯಾನ್ಸ್ ಮಾಡ್ಸಿದ್ರು, ಇವತ್ತು ಬೇರೆ ಡ್ಯಾನ್ಸ್ ಮಾಡ್ಸಿದ್ರು ಅಂತ ಹೇಳಿ. ಆ, ಇವತ್ತು ಫೀಸ್ ಎಲ್ಲ ಕೊಟ್ಟು ಕಳ್ಸಿದ್ದೆ ಡ್ಯಾನ್ಸಿಗೆ. ಹೋಗ್ತಾ ಇದ್ದಾಳೆ ಇವಾಗ ಸ್ಕೂಲಿಗೆ, ಪರವಾಗಿಲ್ಲ. ಅವಾಗ ಅಂದ್ರೆ ಅವಳನ್ನು ನೋಡ್ಕೊಂಡು ಅಂಗಡಿನಲ್ಲಿ ಅವಳು ಜೊತೆಗೆ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಿದ್ದು. ಆ ಏನು ಏನು ಮಾಡಂಗಿಲ್ಲ, ಚಿಕ್ಕ ಚಿಕ್ಕ ಮಕ್ಳಿದ್ದಾಗ ನಾವು ಎಲ್ಲಾನು ಮ್ಯಾನೇಜ್ ಮಾಡ್ಬೇಕು. ಹಂಗೆ ಮ್ಯಾನೇಜ್ ಮಾಡಿದ್ರೆ ಅಲ್ವಾ ಏನಾದ್ರೂ ಒಂದು ಮಾಡಕ್ಕಾಗೋದು. ನಮ್ದೇನ್ ಕಷ್ಟ, ನಮ್ದೇನು ಇಲ್ಲ, ನಮ್ಗಿನ್ನ ಡಬಲ್ ಕಷ್ಟ ಪಡೋರು ಇರ್ತಾರೆ. ಆ ಮಕ್ಳನ್ನ ಮನೆಯಲ್ಲೇ ಎಷ್ಟೊಂದು ಆ ಪೇರೆಂಟ್ಸು ಕೆಲವ್ರು ಪಾಪ ಏನ್ ಮಾಡ್ತಾರೆ, ಮನೇನ ಮನೆ ಒಳಗಡೆ ಮಕ್ಳನ್ನ ಅವ್ರಿಗೆ ಎಷ್ಟು ಅನಿವಾರ್ಯ ಇರುತ್ತೋ ಏನೋ ಗೊತ್ತಿಲ್ಲ, ಆ ಮಕ್ಳನ್ನ ಮನೆ ಒಳಗೆ ಈ ಬೆಂಗಳೂರು ಅಂತ ಸಿಟಿನಲ್ಲಿ ಬಿಟ್ಟು ಹೋಗಕ್ಕಾಗಲ್ಲ ಅಲ್ವಾ ಹೊರಗಡೆ. ಆ ಹೊರಗಡೆಯಿಂದ ಲಾಕ್ ಮಾಡ್ಕೊಂಡು ಮನೆ ಒಳಗಡೆನೆ ಬಿಟ್ಟು ಹೋಗ್ತಾರೆ ಎಷ್ಟೋ ಪೇರೆಂಟ್ಸು. ಆ ಅವ್ರಿಗಿಂತ ನಮ್ದೇನು ಇಲ್ಲ, ಆ, ಕಷ್ಟ ಹೆಂಗೋ ಆ ಮ್ಯಾನೇಜ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ನಾನಿವಾಗ ಅವ್ರಿಗೋಸ್ಕರನೇ ಅಲ್ವಾ ಇವಾಗ ಬೇರೆ ಕೆಲ್ಸಕ್ಕೆ ಹೋಗ್ದೇನೆ ಈ ಕೆಲಸ ಮಾಡ್ತಿರೋದು. ಹಂಗಿದ್ದಾಗ ಆ, ಎಲ್ಲಾನು ನೋಡ್ಕೊಂಡು ಮ್ಯಾನೇಜ್ ಮಾಡ್ಬೋದು. ಮ್ಯಾನೇಜ್ ಮಾಡ್ಬೋದು ಅಂತ ಅನ್ಸಿದ್ಮೇಲೆನೆ ನಾನು ಕೂಡ ಶಾಪ್ ಮಾಡಿರೋದು. ಆ, ಇಲ್ಲ ಅಂದ್ರೆ ಮನೆಯಲ್ಲೇ ಮಾಡ್ತಾ ಇದ್ದೆ. ಆರಾಮಾಗಿ ಮಾಡ್ಬೋದು, ಯಾಕಂದ್ರೆ ಆ ನಾನ್ ನಾನಿರೋ ಲೇಔಟ್ ಅಲ್ಲೇನೆ ಶಾಪು ಕೂಡ ಮಾಡಿರೋದು. ಅಲ್ಲಿಂದ ಇಲ್ಲಿಗೆ ನಾನು ನಡ್ಕೊಂಡು ಬಂದ್ರು ಒಂದ್ ಫೈವ್ ಮಿನಿಟ್ಸ್ ಆಗುತ್ತೆ ಅಷ್ಟೇನೆ. ಆ ಹಂಗಿರೋದ್ರಿಂದ ಆರಾಮಾಗಿ ನೋಡ್ಕೊಂಡು ಮಾಡ್ಕೋಬೋದು. ಬಟ್ ಅಂಗಡಿ ನಿಯರೇ ಇದ್ದಿದ್ರೆ ಮನೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ಬಟ್ ನೋಡೋಣ ಮುಂದೆ, ಇಲ್ಲೇ ನಿಯರ್ ಬೈ ಆದ್ರೆ ಮಕ್ಳು ಕೂಡ ನನ್ ಜೊತೆನೇ ಇರ್ತಾರೆ, ಏನು ಯೋಚನೆ ಮಾಡಂಗಿಲ್ಲ ಅವಾಗ. ಆ, ಈಗ ಏನಿಲ್ಲ, ಸ್ವಲ್ಪ ಓಡಾಡ್ಬೇಕಾಗತ್ತೆ ಅಷ್ಟೇನೆ ಅಲ್ಲಿಗೂ ಇಲ್ಲಿಗೂನು. ಅಂದ್ರೆ ಅವ್ರು ಸ್ಕೂಲಿಂದ ಬರೋ ಟೈಮಲ್ಲಿ ಸ್ವಲ್ಪ, ಇವಾಗ ಅಂದ್ರೆ ಆ ಶಾಪ್ ಹತ್ರನೇ ವ್ಯಾನ್ ನಿಲ್ಲಿಸ್ತಾ ಇದ್ದಾರೆ ಇವಾಗ ಒಂದ್ ವೀಕಿಂದ. ಯಾಕಂದ್ರೆ ಇವಾಗ ಬಟ್ಟೆಗಳೆಲ್ಲ ಜಾಸ್ತಿ ಇರೋದ್ರಿಂದ ನಾನು ಕೆಲವೊಂದ್ ಟೈಮ್ ಬಿಸಿ ಇರ್ತೀನಿ, ಕೆಲವೊಂದ್ ಟೈಮ್ ಕಸ್ಟಮರ್ಸ್ ಇರ್ತಾರೆ, ಅವ್ರನ್ನ ಬಿಟ್ಟು ಬಿಟ್ಟು ವ್ಯಾನ್ ಬರೋ ಟೈಮಿಗೆ ಹೋಗಕ್ಕಾಗಲ್ಲ. ಆ ಅದಕ್ಕೇನೆ ಆ ವ್ಯಾನ್ನ ಇಲ್ಲೇ ನಿಲ್ಸಕ್ ಹೇಳಿದೀನಿ, ನಮ್ ಶಾಪ್ ಮುಂದೆನೆ ಹೋಗುತ್ತೆ ವ್ಯಾನು. ಹಾಗಾಗಿ ಅವ್ರು ಅವರು ಕೂಡ ಮಕ್ಳು ಇಲ್ಲೇ ಇಳ್ಕೊತಾರೆ. ಆಮೇಲೆ ಅವ್ರನ್ನ ಕರ್ಕೊಂಡು ಹೋಗಿ ಮನೆಗೆ ಬಿಟ್ಬಿಟ್ಟು ಬರ್ತೀನಿ. ಅಷ್ಟ್ರಲ್ಲಿ ಆ ನಮ್ಮ ನಂದು ಬಂದಿರ್ತಾಳೆ, ಅಂದ್ರೆ ನಮ್ಮ ಅತ್ತಿಗೆ ಮಗಳು ಬಂದಿರ್ತಾಳೆ. ಅವಳು ಬಂದ್ರೆ ಅವಳ ಜೊತೆನೆ ಕಳಿಸ್ತೀನಿ. ಅವಳು ಕಾಲೇಜಿಂದ ಬರೋದು ಫೈವ್ ಓ ಕ್ಲಾಕ್ ಆಗುತ್ತೆ. ಅವಳು ಬಂದ್ಮೇಲೆ ಅವಳ ಜೊತೆನೆ ಕಳಿಸ್ತೀನಿ. ಆಮೇಲೆ ಏನ್ ಯೋಚನೆ ಇಲ್ಲ, ಅವಳು ನೋಡ್ಕೋತಾಳೆ. ಅಲ್ಲಿವರೆಗೆ ಸ್ವಲ್ಪ ಕಷ್ಟ ಪಡ್ಬೇಕಾಗತ್ತೆ, ಏನು ಮಾಡಂಗಿಲ್ಲ. ಎಲ್ಲಾನು ಮ್ಯಾನೇಜ್ ಮಾಡ್ಕೊಂಡ್ ಮಾಡ್ತಾ ಇದೀವಿ. ಪಾಪ ಆ ನೆನ್ನೆ ವಿಡಿಯೋದಲ್ಲಿ ನನಗೆ ವರ್ಕ್ ಬ್ಲೌಸ್ನ ಕಟಿಂಗ್ ಸ್ಟಿಚಿಂಗ್ ತೋರಿಸಿ ಅಂತ ಕೇಳಿದ್ವಿ. ಖಂಡಿತವಾಗ್ಲೂ ಖಂಡಿತವಾಗ್ಲೂ ತೋರಿಸ್ತೀನಿ. ಆ, ನಿಮ್ಮ ಹೆಸರು ಗೊತ್ತಿಲ್ಲ ನನಗೆ, ಯೂಟ್ಯೂಬ್ ಅಲ್ಲಿ ಕಮೆಂಟ್ ಹಾಕಿದ್ರಿ, ಖಂಡಿತ ತೋರಿಸ್ತೀನಿ. ಆದಷ್ಟು ಬೇಗ ತೋರಿಸ್ತೀನಿ, ಯಾಕಂದ್ರೆ ಇದು ತುಂಬಾ ಹಳೆ ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೀನಿ. ನಾನು ಹೊಸ ವಿಡಿಯೋ ಮಾಡಿ ನಿಮ್ಗೆ ವಿಡಿಯೋ ಹಾಕ್ತೀನಿ. ಮತ್ತೆ ನಮ್ಮ ವಂದನಾ ಅವರು ಇದ್ದಾರೆ, ನನ್ನ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟು. ಅವರು ತುಂಬಾನೇ ಆ ಸಾರಿ, ಏನೋ ಹೇಳ್ತಿದ್ದೆ, ವಂದನಾ ಅವರು ಕಾಲ್ ಮಾಡಿದ್ರು. ಪಾಪ ಅವರು ಎಲ್ಲ ಎಂಬ್ರಾಯ್ಡ್ರಿ ಎಲ್ಲ ಕಲ್ತಿದ್ದಾರೆ, ನನ್ನ ಹತ್ರ ಆನ್ಲೈನ್ ಕ್ಲಾಸಲ್ಲಿ ಕಲ್ತಿದ್ದಾರೆ, ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಾರೆ. ಆ ಪಾಪ ಅವ್ರ ಕಡೆ ಎಲ್ಲ ಒಂದೊಂದು ಬ್ಲೌಸ್ನ ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದ್ರು ಕೂಡ ಆ ಬರೀ ಫಿಫ್ಟಿ ರುಪೀಸ್ ಕೊಡ್ತಾರೆ ಅಂತ ಬೇಜಾರ್ ಮಾಡ್ಕೊತಾ ಇದ್ರು. ಹ್ಮ್ ವಂದನಾ ಅವರು ನಿಜ ಇಲ್ಲಿಗೆ ಆ ಬರೋದಾಗಿದ್ರೆ ನಾನೇ ಅವ್ರಿಗೆ ಕೆಲಸ ಕೊಡ್ತಾ ಇದ್ದೆ. ಯಾಕಂದ್ರೆ ಆ ಅವ್ರದ್ದು ಸ್ಟಿಚಿಂಗ್ ಎಲ್ಲ ನೋಡಿದೀನಿ, ಅವ್ರು ಕಟಿಂಗ್ ಮಾಡಿ ಯಾವ್ಯಾವ ತರ ಡಿಸೈನ್ ಎಲ್ಲ ಮಾಡಿದ್ದಾರೆ ಅಂತ. ಅದು ತುಂಬಾನೇ ಚೆನ್ನಾಗ್ ಮಾಡ್ ಮಾಡಿದ್ದಾರೆ, ನಾನ್ ನೋಡಿದೀನಿ, ಚೆನ್ನಾಗ್ ಮಾಡಿದ್ದಾರೆ. ಆ ಪಾಪ ಅವ್ರಿಗ ಅವ್ರು ಮಾಡೋ ತಕ್ಕನಾಗಿ ಅವರಿಗೆ ರೆಮ್ಯುನರೇಷನ್ ಇಲ್ಲ ಅಂತ ಅಂದ್ರೆ ಪಾಪ ಬೇಜಾರಾಗತ್ತಲ್ವಾ? ಆ ಹಂಗಾಗಿ ಆ, ನನ್ಗೂ ಬೇಜಾರಾಯ್ತು ಅಶ್- ಇಷ್ಟೇ ಕೊಡ್ತಾರೆ ಅಂತ ಅಂದಾಗ. ತುಂಬಾ ಕಷ್ಟ ಇರುತ್ತಲ್ವಾ ಕೆಲವರಿಗೆ. ಹ್ಮ್ ಕಷ್ಟ ಇರೋದಕ್ಕೇನೆ ಅಲ್ವಾ ಈ ಕೆಲಸ ಮಾಡ್ತಿರ್ತಾರೆ. ಆ, ಅಂತ ಟೈಮಲ್ಲಿ ಆ ಅವ್ರು ಮಾಡೋ ಕೆಲ್ಸಕ್ಕೆ ಪ್ರತಿಫಲ ಸಿಗ್ಬೇಕು, ಇಲ್ಲ ಅಂತ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ಅಂತ ಹೆಣ್ಮಕ್ಳು ತುಂಬಾ ಜನ ಇದ್ದಾರೆ. ರೇಖಾ ಅಂತ ಒಬ್ರು ಇದ್ರು, ಹಾವೇರಿಯವರು, ನಮ್ಮ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟು. ಆಕ್ಚುಲಿ ಅವ್ರಿಗೆ ಏನಂದ್ರೆ ಏನು ಗೊತ್ತಿಲ್ಲ, ಅವ್ರಿಗೆ ಓದು ಬರಹ ಏನು ಇಲ್ಲ. ಅಂತವ್ರು ನನ್ ಯಾ- ಯಾವಾಗ ಸೆಕೆಂಡ್ ಬ್ಯಾಚ್ ಅಲ್ಲೇನೆ ಒಂದು ಆನ್ ಸಾರಿ, ಆಕ್ಚುಲಿ ನಾನು ಶಾಪಲ್ಲೇ ಇದ್ದೆ. ಇವಾಗ ಆಲ್ರೆಡಿ ನೈಟು ನೈನ್ ತರ್ಟಿ ಆಗಿದೆ. ಊಟಕ್ಕೆ ಆ, ಹೋಗ್ಬೇಕಿತ್ತು, ಕಾಲ್ ಮಾಡ್ತಾ ಇದ್ರು. ಹ್ಮ್ ಅದೇ ಏನೋ ಹೇಳ್ತಿದ್ನಲ್ಲ, ಆ, ರೇಖಾ ಅಂತ ಹಾವೇರಿಯವರು, ಅವರು ಕೂಡ ಎಂಬ್ರಾಯ್ಡ್ರಿ ಸ್ಟೂಡೆಂಟು, ಸೆಕೆಂಡ್ ಬ್ಯಾಚ್ ಅಲ್ಲೇನೆ ಸೇರ್ಕೊಂಡ್ರು. ಅದು ಅಷ್ಟು ಧೈರ್ಯ ಮಾಡಿ ನನ್ನ ನಂಬಿ ಅವರು ಆನ್ಲೈನ್ ಕ್ಲಾಸಿಗೆ ಸೇರ್ಕೊಂಡು ತುಂಬಾ ಚೆನ್ನಾಗಿ ವರ್ಕ್ ಮಾಡ್ತಿದ್ರು ಅವರು. ಎಷ್ಟು ಏನು ಗೊತ್ತಿಲ್ಲದೆ ಇರೋರು, ಅಷ್ಟು ಅವರಿಗೆ ಇಂಟ್ರೆಸ್ಟ್, ನಾನು ಏನಾದ್ರು ಮಾಡ್ಬೇಕು, ಏನಾದ್ರು ಕಲಿಬೇಕು ಅಂತ. ಪಾಪ ಕಲ್ತ್ಕೊಂಡ್ರು. ಹ್ಮ್, ಇವಾಗ ತುಂಬಾ ಬ್ಯುಸಿ ಆಗಿದ್ದಾರೆ ಅನ್ಸುತ್ತೆ. ಈಗ ಒಂದ್ ಸ್ವಲ್ಪ ದಿನದಿಂದ ಕಾಲ್ ಮಾಡಿಲ್ಲ ಅವರು. ಪ್ರತಿಯೊಂದಕ್ಕೂ ನನ್ನ ಹತ್ರ ಡೌಟ್ ಕೇಳ್ತಿದ್ರು, ಇದು ಹೆಂಗೆ, ಇದು ಯಾವ ತರ ಮಾಡ್ಬೇಕು, ಇದು ಆ, ಅಂತ ಹೇಳಿ ಎಲ್ಲ ಕೇಳ್ತಿದ್ರು. ಎಂಬ್ರಾಯ್ಡ್ರಿ ತುಂಬಾ ಚೆನ್ನಾಗಿ ಮಾಡ್ತಿದ್ರು, ಫುಲ್ ಸ್ಲೀವ್ಸ್ ವರ್ಕ್ ಎಲ್ಲ ಮಾಡ್ತಿದ್ರು ಅವರು, ತುಂಬಾನೇ ಚೆನ್ನಾಗಿ ಮಾಡ್ತಿದ್ರು. ಆ, ತುಂಬಾ ಖುಷಿ ಆಗುತ್ತೆ ಇಂಥ ಆ ಒಂದು ತುಂಬಾ ಆ, ಅಂದ್ರೆ ಅವ್ರಿಗೆ ನೀಡಿರುತ್ತೆ ಅಷ್ಟು ಆ ನೀಡಿರೋ ಹೆಣ್ಮಕ್ಳಿಗೆ ನಾನೇನೋ ಒಂದು ಕಲ್ಸಿ ಅವ್ರಿಗೆ ನನ್ನಿಂದ ಸ್- ಒಂದ್ ಸ್ವಲ್ಪ ಹೆಲ್ಪ್ ಆಗಿದೆ ಅಂತ ಅಂದ್ರೆ ನನ್ಗಂತೂ ತುಂಬಾನೇ ಖುಷಿ ಆಗುತ್ತೆ. ಆ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಎಲ್ಲಾ ಹೆಣ್ಮಕ್ಳಿಗೂನು. ಅಂದ್ರೆ ಕಷ್ಟ ಇರುತ್ತೆ. ಅವ್ರು ಹೇಳ್ತಿದ್ರು ನನಗೆ, ಆ ನಾನೇ ಸಾಕ್ಬೇಕು, ಆ, ಮಕ್ಳನ್ನು ಸಾಕ್ಬೇಕು, ಮನೆ ಮೇಂಟೈನ್ ಮಾಡ್ಬೇಕು ಅಂತ. ಹಂಗಾಗಿ ನನ್ನಿಂದ ಅಷ್ಟೋ ಎಷ್ಟೋ ಹೆಲ್ಪ್ ಆಗಿದೆ ಅಂದ್ರೆ ನನ್ಗೂನು ಖುಷಿನೇ. ಆ ಗೊತ್ತಿಲ್ಲ, ನೆಕ್ಸ್ಟ್ ಎಲ್ಲ ವಿಡಿಯೋಸ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಕಟಿಂಗ್ ವಿಡಿಯೋಸ್. ತುಂಬಾ ಜನ ಕೇಳ್ತಾ ಇದ್ದೀರಾ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ನಮ್ಮ ಮಂಜುಳಾ ಅವರು ಯಾವ್ದೋ ಒಂದು ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದಾರೆ. ಆ ಯಾರ್ದೋ ಒಂದು ಅವ್ರ ಕಸ್ಟಮರ್ದು ಅವ್ರು ಸ್ಟಿಚ್ ಮಾಡಿ ಕೊಡ್ಬೇಕಿತ್ತಂತೆ. ಸೊ ಹಂಗಾಗಿ ಅವರು ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ರು. ಇವಾಗ ನಮ್ಮ ಮೀನಮ್ಮ ಅವರು ಬ್ಲೌಸ್ ಅಟ್ಯಾಚ್ ಮಾಡ್ತಾ ಇದ್ದಾರೆ. ಓಕೆ, ಅವ್ರು ಅಟ್ಯಾಚ್ ಮಾಡ್ಲಿ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಓಕೆನಾ? Thank you.